ಹಾಯ್ ಎಲ್ಲರಿಗೂ ನಮಸ್ಕಾರ, ಬಾಂಧವ್ಯ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಬಾರ್ಲಿ ಅಕ್ಕಿನ ಅಲ್ಲಿ ಪೌಡ್ರ್ ಮಾಡಿಕೊಂಡು ಮತ್ತು ಅದು ಗಂಜಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಬಾರ್ಲಿ ಅಕ್ಕಿನ ಒಂದು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿ ನೀರನ್ನೆಲ್ಲ ಸೋದಿಸ್ಕೊಂಡು ಅದನ್ನು ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಅದನ್ನು ಒಣಗಾಕೊಳ್ತಾ ಇದ್ದೀನಿ. ಅದು ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು. ಒಂದು 10 ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ. ಅದು ಫುಲ್ಲು ನೀರೆಲ್ಲ ಡ್ರೈ ಆಗುತ್ತೆ. ನೀರೆಲ್ಲ ಡ್ರೈ ಆಗೋವರೆಗೂ ಈ ಥರ ಕಾಟನ್ ಬಟ್ಟೆನಲ್ಲಿ ಹಾಕ್ಕೊಳ್ಬೇಕು. ಈ ಬಾರ್ಲಿ ಗಂಜಿ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ಬೋದು. ಅದು ಏನೇನು ಅಂತ ನಾನು ಮುಂದೆ ವಿಡಿಯೋದಲ್ಲಿ ಒಂದೊಂದೇ ಆಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇವಾಗ ಅದು ಎಲ್ಲ ಫುಲ್ಲು ನೀರೆಲ್ಲ ಡ್ರೈ ಆಗಿ ಬಾರ್ಲಿ ಅಕ್ಕಿ ಒಣಗಿದೆ. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಒಂದು ಬಾಣಲಿಗೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 7ರಿಂದ 8 ನಿಮಿಷ ಹುರ್ಕೋಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ಅದು ಗಮ್ ಅಂತ ಗಮ್ ಅಂತ ಅನ್ನುತ್ತೆ. ಅಲ್ಲಿವರೆಗೂ ಹುರ್ಕೋಬೇಕು. ಒಂದು 7ರಿಂದ 8 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಅದು ಹುರಿಬೇಕಾದ್ರೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಸೀದೋಗ್ಬಿಡುತ್ತೆ. ಈಗ ಎಲ್ಲ ಹುರ್ಕೊಂಡಿದ್ದಾಯ್ತು. ಈಗ ಇದನ್ನ ರುಬ್ಕೊಳ್ಳೋಕ್ಕಿಂತ ಮುಂಚೆನೆ ಅದನ್ನು ಆರಾಕೋಬೇಕು, ಅಂದರೆ ತಣ್ಣಗಾಗಬೇಕು. ಅದು ಬಿಸಿನಲ್ಲೇ ರುಬ್ಬಿಟ್ರೆ ಅದು ಪೌಡ್ರ್ ಆಗಲ್ಲ, ಅದು ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ, ಅಷ್ಟು ನೀಟಾಗಿ ಪೌಡ್ರ್ ಆಗಲ್ಲ. ಸೊ ಈಗ ಆರಿದ ಮೇಲೆ ಒಂದು ಜಾರ್ಗೆ ಹಾಕೊಂಡು ಇದನ್ನು ನೀಟಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡಿ ಈ ಥರ. ಇದು ತುಂಬ ನೈಸಾಗೂ ಮಾಡ್ಕೋಬಾರ್ದು, ತುಂಬ ತರಿ ತರಿಯಾಗೂ ಮಾಡ್ಕೊಳ್ಬಾರ್ದು. ಯಾವ ಥರ ಅಂತ ಹೇಳಿದ್ರೆ, ನಮಗೆ ಚಿರೋಟಿ ರವೆ ಬರುತ್ತೆ ನೋಡಿ, ಅದಕ್ಕೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದನ್ನು ಒಂದು ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮುಗೀತು. ಈಗ ನೆಕ್ಸ್ಟು ಗಂಜಿ ಮಾಡ್ಕೊಳ್ಳೋದಕ್ಕೆ ನಾನು 2 ಗ್ಲಾಸ್ ವಾಟ್ರನ್ನ ಹಾಕೊಳ್ತಾ ಇದ್ದೀನಿ. 2 ಗ್ಲಾಸ್ ನೀರನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನೀರು ಕಾದ ಮೇಲೆ ಅದಕ್ಕೆ 2 ಸ್ಪೂನು ಬಾರ್ಲಿ ಅಕ್ಕಿ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಬಾರ್ಲಿ ಅಕ್ಕಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಗಂಜಿ ರೆಡಿಯಾಗ್ಬಿಡುತ್ತೆ. ಈ ಗಂಜಿನ ನಿಯಮಿತವಾಗಿ ಕುಡಿಯೋದ್ರಿಂದ ದೇಹದಲ್ಲಿನ ಉಷ್ಣತೆ ಕಡಿಮೆ ಆಗುತ್ತೆ. ಜೊತೆಗೆ ಇದು ಕಿಡ್ನಿ ಸಮಸ್ಯೆ ಇದ್ದರೆ, ಕಿಡ್ನಿಲಿ ಏನಾದರೂ ಸ್ಟೋನ್ ಇದ್ದರೆ ಅದಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಜೊತೆಗೆ ಇದು ಜೀರ್ಣಕ್ರಿಯೆಗೆ ಮತ್ತು ಉರಿ ಮೂತ್ರದೇನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಬೇಗನೆ ಕ್ಯೂರ್ ಆಗುತ್ತೆ. ಜೊತೆಗೆ ಇದು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಇದು ನಮ್ಮ ಸ್ಕಿನ್ಗೂ ಕೂಡ ತುಂಬಾನೇ ಒಳ್ಳೆಯದು ಈ ಬಾರ್ಲಿ ಸೇವಿಸೋದ್ರಿಂದ. ಇದನ್ನ ಗಂಜಿ ಮಾಡ್ಕೊಂಡೇ ಕುಡಿಬೇಕು ಅಂತ ಏನಿಲ್ಲ, ಇದರಿಂದ ತುಂಬ ರೆಸಿಪೀಸ್ನ ಮಾಡ್ಬೋದು. ಇದರಿಂದ ಮೊಸರನ್ನ ಮಾಡ್ಕೊಳ್ಬೋದು, ಜೊತೆಗೆ ನಾವು ಬಿಸಿಬೇಳೆ ಬಾತು ಆ ಥರ ಏನಾದರೂ ಮಾಡಿಕೊಂಡು ಅದನ್ನು ತಿನ್ಬೋದು. ನಾನು ಗಂಜಿ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಗಂಜಿ ಮಳ್ತಾ ಇದೆ ನೋಡಿ. ಇವಾಗ ಇದು ಮಳ್ಳಾಗಿದೆ. ಇವಾಗ ನೋಡಿ ರೆಡಿ ಆಯಿತು ಗಂಜಿ. ಇದನ್ನ ಲೋಟಕ್ಕೆ ಹಾಕೊಂಡ್ರೆ ಇದು ರೆಡಿಯಾಗಿಬಿಡುತ್ತೆ. ಇದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಹಾಕೊಳ್ಬೋದು, ಚಿಯಾ ಸೀಡ್ಸ್ನು ಕೂಡ ಸ್ವಲ್ಪ ಹಾಕೊಳ್ಬೋದು. ನಾನೇನು ಹಾಕೊಳ್ತಾ ಇಲ್ಲ, ನಿಮ್ಗೇನಾದ್ರೂ ಬೇಕು ಅಂದರೆ ಸ್ವಲ್ಪ ಹಾಕೊಳ್ಳಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.